ನಮಸ್ತೆ. ಆ, ಚಾರ್ವಾಕ ವಾರಪತ್ರಿಕೆ ಬಳಗ ಮತ್ತು ಮೂರನೇ ಕಣ್ಣು ವಾರಪತ್ರಿಕೆ ಬಳಗ ಜಂಟಿಯಾಗಿ ಸಾಗರದಲ್ಲಿ ಆ, ನಾಳೆ ಸಂಜೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆಯವರೆಗೆ ಆ, ಇಡಗುಂಜಿ ಮೇಳದ ದಕ್ಷಯಜ್ಞ ಎಂಬ ಯಕ್ಷಗಾನವನ್ನು ಏರ್ಪಾಟು ಮಾಡಿದ್ದೇವೆ. ಇಡಗುಂಜಿ ಮೇಳ ಅಂದರೆ ನಿಮಗೆ ಗೊತ್ತಿರ್ಬೋದು, ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿ ಈ ದೇಶ ಜಗತ್ತು ಕಂಡ ಅಪರೂಪದ ಕಲಾವಿದರನ್ನು ಕೊಟ್ಟದ್ದು. ಕೆರೆಮನೆ ಶಿವರಾಮ ಹೆಗಡೆ, ಶಂಭು ಹೆಗಡೆ, ಮಹಾಬಲ ಹೆಗಡೆ, ಈಗ ಅದರ ವಾರಸುದಾರರಾಗಿ ಮುಂದುವರ್ಸ್ಕೊಂಡು ಬರ್ತಾ ಇದ್ದವರು ಶಂಭು ಹೆಗಡೆಯವರ ಮಗ ಶಿವಾನಂದ ಹೆಗಡೆ. ಸುಮಾರು ಹದಿನಾರು ವರ್ಷಗಳ ನಂತರ ಸಾಗರ ಪಟ್ಟಣದಲ್ಲಿ ಅವರು ಆ, ಯಕ್ಷಗಾನ ಪ್ರದರ್ಶನವನ್ನು ಮಾಡ್ತಾ ನೀಡ್ತಾ ಇದ್ದಾರೆ. ಈ ಒಂದು ಯಕ್ಷಗಾನಕ್ಕೆ ಸಾಗರದ ಎಲ್ಲ ಯಕ್ಷಗಾನ ಪ್ರಿಯರು, ಗೆಳೆಯರು ಬರಬೇಕು ಅಂತ ನಮ್ಮ ಎರಡೂ ಪತ್ರಿಕಾ ಬಳಗದ ಪರವಾಗಿ ವಿನಂತಿ ಮಾಡ್ತೀವಿ. ಮತ್ತು ಅದೇ ಸಮಯದಲ್ಲಿ ಆ, ಯಕ್ಷಗಾನದ ಸಮಯ ನಡುವೆ ಆ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಆ, ನಮ್ಮ ಕರೂರು ಪೇಟೆಯ ರೈತಾಪಿ ದಂಪತಿಗಳಾದಂಥ ಆ, ಕ- ಬಚ್ಚಮ್ಮ ಮತ್ತು ಆ, ಅವ್ರ ಹೆಸರು ತಿಮ್ಮಪ್ಪ ಆ, ರೈತಾಪಿ ದಂಪ ದಂಪತಿಗಳು ಮತ್ತು ಆ, ನಮ್ಮ ಏನು ಚ ಯಕ್ಷಗಾನವನ್ನು ಪ್ರದರ್ಶನ ಕೊಡಲಿಕ್ಕೆ ಬರ್ತಿದ್ದಾರೆ ಶಿವಾನಂದ ಹೆಗಡೆ ಮತ್ತು ಅವರ ಸಂಗಾತಿ ಆ, ರಾಜೇಶ್ವರಿ ಹೆಗಡೆ ಅವರಿಗೆ, ನಂತರ ಯಕ್ಷಗಾನ ಸಂಘಟಕರಾದಂಥ ಎಮ್ ಎಲ್ ಭಟ್ರಿಗೆ ಮತ್ತು ದೇಶಿ ಪ್ರತಿಷ್ಠಾನದ ಪ್ರಮುಖರಾದಂಥ ಶ್ರೀಧರಮೂರ್ತಿಯವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆ, ನಾವು ಏರ್ಪಡಿಸಿದ್ದೇವೆ. ಸಂಘಟನಾ ಕಾರ್ಯಕ ಉದ್ದೇಶದಿಂದ ಕರಪತ್ರದಲ್ಲಿ ಮತ್ತು ಟಿಕೆಟ್ನಲ್ಲಿ ಮೂರರಿಂದ ಒಂಬತ್ತನ್ನು ಹಾಕಿದ್ದೇವೆ. ಆದರೆ ಎಲ್ಲರೂ ಕೂಡ ಮೂರುವರೆಗೆ ಬರಬೇಕು. ನಾಲ್ಕು ಗಂಟೆಗೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಎಂಟು ಎಂಟೂವರೆ ಅಷ್ಟೊತ್ತಿಗೆ ಕಾರ್ಯಕ್ರಮ ಮುಗಿಯುತ್ತೆ. ಇದನ್ನು ಹೇಳಲಿಕ್ಕಾಗಿ ಇವತ್ತು ನಾವು ಲೈವ್ ಬಂದಿದ್ದೇವೆ. ಈಗ ನಾಗರಾಜ್ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ತೆ. ವಿಷಯ ಈಗಾಗಲೇ ರಾಘಣ್ಣ ತಿಳಿಸಿದ್ದಾರೆ, ನಾನು ಮತ್ತೊಮ್ಮೆ ಹೇಳ್ತೇನೆ. ನಾಳೆ ಅಂದರೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಸರಿಯಾಗಿ ಸಾಗರದ ಸೂರನಗದ್ದೆ ರಸ್ತೆಯಲ್ಲಿರುವ ಕಾಗೋಡು ತಿಮ್ಮಪ್ಪ ರಂಗಮಂದಿರದಲ್ಲಿ ಚಾರ್ವಾಕ ಮತ್ತು ಮೂರನೇ ಪತ್ರಿಕೆ ಮೂರನೇ ಕಣ್ಣು ಪತ್ರಿಕಾ ಬಳಗದಿಂದ ದಕ್ಷಯಜ್ಞ ಎಂಬ ಯಕ್ಷಗಾನ ಪ್ರಸಂಗ ಇದೆ. ಹಾಗೆಯೇ ಸನ್ಮಾನ ಕಾರ್ಯಕ್ರಮವೂ ಅಲ್ಲಿದೆ. ನಿಮ್ಮೆಲ್ಲರ ಸಹಕಾರವನ್ನು ನಾವು ಕೋರ್ತೇವೆ. ದಯವಿಟ್ಟು ಬಂದು ನಮಗೆ ಸಹಕಾರ ನೀಡಿ ಈ ಯಕ್ಷಗಾನ ಪ್ರಸಂಗವನ್ನು ಹಾಗೂ ಸನ್ಮಾನ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ನಮಸ್ತೆ.